ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಕನಸು ವ್ಲಾಗ್ಸ್ ಇವತ್ತು ಯಾವ ಜಾತ್ರೆ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ ನಾನು ಯಾವ ಜಾತ್ರೆಗೂ ಬಂದಿಲ್ಲ ನಿಮ್ಗೇನೋ ತೋರಿಸ್ಬೇಕು ಅಂತ ಬಂದಿದ್ದೀನಿ ಬನ್ನಿ ಅಲ್ಲಿ ಹೋಗಿ ನೋಡೋಣ ಹಾಗೆ ಎಲ್ಲಿರೋದು ಅಂತಲೂ ಹೇಳ್ತೀನಿ ಬಂದು ಹೊಸ್ಕೋಟೆ ಹಳೆ ಬಸ್ ಸ್ಟಾಪ್ ಎದುರುಗಡೆ ಅಮ್ಮಾಸ್ ಬೇಕರಿ ಅಂತ ಇದೆ ಅದ್ರ ಮೇಲೆ ಗಡೆ ಪರಮೇಶ್ವರಿ ಸೀರೆ ಮನೇಲಿ ನಾವಿದ್ದೀರಿ ಬನ್ನಿ ನಾವ್ ಇವತ್ತು ಆ ಓನರ್ ಇದಾರೆ ನಾವ್ ಅವ್ರ ಹತ್ರ ಕೇಳೋಣ ಹಾಗೆ ಯಾವ್ಯಾವ ವೆರೈಟೀಸ್ ಆಫ್ ಸ್ಯಾರೀಸ್ ಇದೆ ಅಂತಾನು ನೋಡೋಣ ಹಾಗೆ ಇವತ್ತು ನಮಗೆ ಯಾವ ವೆರೈಟೀಸ್ ಆಫ್ ಸ್ಯಾರಿ ತೋರಿಸ್ತಾ ಇದಾರೆ ಹಾಗೆ ಅವರ ಓನ್ ಮ್ಯಾನುಫ್ಯಾಕ್ಚರ್ ಯಾವ ತರ ಮಾಡ್ತಾರೆ ಅದ್ರ ಸ್ಪೆಷಾಲಿಟಿ ಏನು ಯಾವ್ಯಾವ ತರ ಡಿಸೈನ್ಸ್ ಅಲ್ಲಿ ಇದೆ ಅನ್ನೋದನ್ನೆಲ್ಲ ತಿಳ್ಕೊಂಡೋಣ ಅಮ್ಮ ನಮಸ್ಕಾರ ನನ್ನ ಹೆಸರು ಮಲ್ಲಿಕ್ ಅರ್ಜುನ ಅಂತ ಹೇಳಿಬಿಟ್ಟು ನಮ್ಮದು ಸುಮಾರು ನಲವತ್ತು ನಲ್ವತ್ತೈದು ವರ್ಷದಿಂದ ನನ್ನ ವ್ಯಾಪಾರ ಇದೆ ಅಮ್ಮ ನಲ್ವತ್ತು ನಲ್ವತ್ತೈದು ವರ್ಷದಿಂದ ಇದೆ ಎಲ್ಲ ಅಂಗಡಿಗಳಿಗೂ ನಮ್ದು ಸಪ್ಲೈ ಇದೆ ಮತ್ತೆ ಇಲ್ಲಿ ಕೌಂಟರ್ ಸೇಲುಗಳು ಸೇಲು ಇದೆ ಎಲ್ಲಾ ಕಡೆನೂ ನಾವು ಕಳಿಸ್ತಾ ಇದ್ದೀವಿ ನೋಡಿ ಇದೆಲ್ಲ ನಿಮ್ಗೆ ಇದೆಲ್ಲ ಹೊರಗಡೆ ಬಂದು ನಿಮಗೆಲ್ಲ ಗೊತ್ತೇ ಇರುತ್ತೆ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಮಾಡ್ತಾ ಇದ್ದಾರೆ ಆಪ್ ಕಂಚಿ ಅಂತಾರೆ ಹಾಪ್ ಕಂಚಿ ಹಾಪ್ ಕಂಚಿ ಆಫ್ ಕಂಚಿ ಒಂದು ತೋರಿಸ್ತೀನಿ ಒಂದೇ ಒಂದು ಸೆಕೆಂಡ್ ನೋಡಿ ಇದು ಯಾವ ತರ ಇದೆ ಅನ್ನೋದು ನೋಡ್ಬಿಟ್ರಿ ನೋಡ್ರಿ ಇದು ಹೊರ್ಗಡೆ ಬಂದು ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಅಮ್ಮ ಇಲ್ಲಿ ಬರೀ ಒಂದೂವರೆ ಸಾವಿರ ರೂಪಾಯಿ ನಾನು ಕೊಡ್ತಾ ಇದ್ದೀನಿ ಒಂದೂವರೆ ಸಾವಿರ ನೀವು ಒಂದು ಸೀರೆ ಬೇಕಾದ್ರೂ ತೊಗೊಬೋದು ಐದು ಸೀರೆ ಬೇಕಾದ್ರೂ ತೊಗೊಬೋದು ನೂರು ಸೀರೆ ಬೇಕಾದ್ರೂ ತಗೊಬೋದು ನಮ್ಮ ಹತ್ರ ಒಂದೇ ರೇಟು ಒಂದೇ ಬೆಲೆ ಇರುತ್ತೆ ಒಂದೇ ಕ್ವಾಲಿಟಿ ಇರುತ್ತೆ ಒಂದೇ ಇದು ಇರುತ್ತೆ ಇಲ್ಲಿ ನೋಡಿ ಬಟ್ಟೆ ನೋಡಿ ಯಾವ ತರ ಇದೆ ಅನ್ನೋದು ಇದರಲ್ಲಿ ಕಂಚಿಗೂ ಹಾಫ್ ಕಂಚಿಗೂ ಇರೋ ಡಿಫರೆನ್ಸ್ ಏನು ಸರ್ ಏನಿಲ್ಲ ಪ್ಯೂರ್ ಕಂಚಿ ಅಂದ್ರೆ ಪ್ಯೂರ್ ರೇಷ್ಮೆ ಹಾಕಿರ್ತಾರೆ ಎಷ್ಟೊಂದು ಜನಕ್ಕೆ ಏನಾಗುತ್ತೆ ಗೊತ್ತಾ ಅಂಗಡಿಗಳಲ್ಲಿ ಇದನ್ನೇ ಕಂಚಿ ಅಂತ ಹೇಳಿ ಮಾಡ್ತಾರೆ ಅಮ್ಮ ಇದು ಬೇಕಾದಷ್ಟು ಕಡೆ ನಡೀತಾ ಇದೆ ನೋಡ್ರಿ ಇದೇ ಸೀರೆನೇ ನಿಮ್ಗ ಐದ್ ಸಾವಿರ ಆರ್ ಸಾವಿರ ಅಂತ ಹೇಳಿದ್ರು ನಿಮ್ಗೆ ಏನು ಗೊತ್ತಾಗೋದಿಲ್ಲ ನೋಡ್ರಿ ಅಷ್ಟು ಚೆನ್ನಾಗಿದೆ ಒಂದ್ ಡೌಟ್ ಏನು ಅಂದ್ರೆ ತರ ಕಂಡಿಡೀಬಹುದು ಹಾಫ್ ಕಂಚಿ ಅಂತ ಸಾಫ್ಟ್ನೆಸ್ ಇರುತ್ತೆ ಮಾಮೂಲಿ ಕಂಚಿಯಲ್ಲಿ ಇವಾಗ ಬಾರ್ಡ್ರು ಅಷ್ಟೇ ನೋಡಿದ್ರೆ ಈ ಕಂಚಿನೇ ಒರಿಜಿನಲ್ ಕಂಚಿ ಸ್ಯಾರಿ ಆಗ್ಬೋದು ಬಟ್ ಹೆಂಗೆ ಇವಾಗ ನಮ್ಮಂತವ್ರಿಗೆ ಗೊತ್ತಿಲ್ಲ ಯಾವ ತರ ಕಂಡಿಡಿಯೋದು ನೋಡಿ ಅಮ್ಮ ಇದು ದಾರ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತಮ್ಮ ದಾರ ನೋಡಿದ್ರೆ ನೋಡ್ರಿ ಇದೆಲ್ಲ ಹಾಫ್ ಮಿಕ್ಸ್ ಆಪ್ ಮಿಕ್ಸ್ ದಾರ ಕ್ವಾಲಿಟಿ ಚೆನ್ನಾಗಿರುತ್ತೆ ರೇಷ್ಮೆ ಅಂದ್ರೆ ಪ್ಯೂರ್ ರೇಷ್ಮೆ ಬಂದಿರುತ್ತೆ ದಾರ ಇದು ಅಷ್ಟೇ ಕ್ವಾಲಿಟಿ ಫಸ್ಟ್ ಕ್ಲಾಸ್ ಆಗಿರೋ ನೋಡಮ್ಮ ಇದ್ರನ್ನೇ ಕೆಲವರೆಲ್ಲ ಪ್ಯೂರ್ ರೇಷ್ಮೆ ಅಂತಾನೆ ಮಾರ್ಬಿಡ್ತಾರೆ ಗೊತ್ತಾಯ್ತಾ ಈಗಂತೂ ಸಿಕ್ಕಾಪಟ್ಟೆ ಮೋಸ ನಡೀತಾ ಇದೆ ನಮ್ದು ನಲವತ್ತೈದು ವರ್ಷದಿಂದ ನಮ್ದು ಇದೇ ವ್ಯಾಪಾರ ಇದೇ ವ್ಯವಹಾರ ಇದೇ ಇರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಆ ತರ ಇಲ್ಲ ನೋಡಿ ಎಲ್ಲೆಲ್ಲಿಂದ ನಮ್ಮ ಮಂಗಡಿಗೆ ಬರ್ತಾರೆ ಏನೋ ನಂಬಿಕೆ ನಂಬಿಕೆ ಮೇಲೆ ಸುಮಾರು ಮೈಸೂರು ಮಂಗಳೂರು ಮದ್ದೂರು ಈ ಕಡೆ ಹಾಸನ ತುಮಕೂರಿ ಕಡಾ ಬರ್ತಾರೆ ಬೇಕಾದಷ್ಟು ಡೈಲಿ ಹೋಗ್ತಾನೆ ಇದೆ ನೋಡ್ರಿ ಡೈಲಿ ನೋಡ್ರಿ ಇದೆಲ್ಲಾ ಸೀರೆಗಳೇ ಎಲ್ಲ ಇದೇ ಐಟಮ್ಗಳೇ ನನ್ನ ಹತ್ರ ಇರೋದು ನೋಡ್ರಿ ಎಲ್ಲಾ ಎಂತ ಸ್ಟಾಕ್ ಇದೆ ನೀವು ಯಾವ್ದೇ ಸೀರೆ ತಗೊಳ್ಳಿ ಇದು ಅಷ್ಟೇ ತೋರ್ಸಿ ನೋಡ್ರಿ ಬರೀ ಒಂದೂವರೆ ಸಾವಿರ ರೂಪಾಯಿ ಇವತ್ತು ಒಂದೂವರೆ ಸಾವಿರ ರೂಪಾಯಿ ಮಾಮೂಲಿ ಸೀರೆ ಬರೋದಿಲ್ಲ ಅಲ್ವಾ ಅಂತದ್ ನಾನು ಆಪ್ ಕಂಚಿ ಒಳಗೆ ನಿಮ್ಗೆ ಬರೀ ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ ಅಂದ್ರೆ ಇದು ಮಿರಾಕಲ್ ಬಾಡ್ ಚೆನ್ನಾಗಿದೆ ಜರಿ ಚೆನ್ನಾಗಿದೆ ಸೀರೆ ನೋಡಿದ್ರು ಹೌದು ಕಾಂಟ್ರಾಸ್ಟ್ ಬಾಡ್ರ್ ನವಿಲ್ ಡಿಸೈನ್ ಬಂದಿದೆ ಆಮೇಲೆ ನೀವು ಬಲ್ಪ್ ಆಗಿ ತಗೊಂಡ್ರೆ ನಿಮ್ಗ ಒಂದೇ ಕಲರ್ ಬೇಕಂದ್ರೂ ನಾನು ರೆಡಿ ಮಾಡ್ಕೊಡ್ತೀನಿ ಎಷ್ಟು ಪೀಸ್ ಸಿಗ್ಬೋದು ಒಂದೇ ಕಲರ್ ಬೇಕು ಅಂತ ನಿಮ್ ನೀವು ಇನ್ನೂರು ಮುನ್ನೂರು ನಾನೂರು ಆ ತರ ಆರ್ಡರ್ ಕೊಟ್ರೆ ಮೊನ್ನೆ ನೋಡ್ರಿ ಅವ್ರ ಯಾರು ಅರವತ್ತು ಸೀರೆ ಒಂದೇ ಕಲರ್ ಬೇಕು ಅಂತ ನನಗೆ ಆರ್ಡರ್ ಕೊಟ್ಟಿದ್ರು ಅವ್ರಿಗೆ ನಾನು ರೆಡಿ ಮಾಡ್ಕೊಟ್ಟೆ ಒಂದೇ ಕಲರ್ ಯಲ್ಲೋ ಕಲರ್ ಹೇಳಿದ್ರು ಅವ್ರಿಗೆ ರೆಡಿ ಮಾಡ್ಕೊಟ್ಟೆ ನೀವು ಎಷ್ಟು ದಿನ ರೆಡಿ ಮಾಡಕ್ಕೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಬೇಕಾಗುತ್ತೆ ಹದಿನೈದು ಇಪ್ಪತ್ ದಿವಸ ಅಮ್ಮ ಇನ್ನೊಂದು ಇದಂತೂ ನಮ್ಮ ಹತ್ರ ಅಮ್ಮ ಫಸ್ಟ್ ಆಗಿದೆ ಬರೀ ಒಂದ್ ಸಾವಿರ ರೂಪಾಯಿ ಯಾರು ದೊಡ್ಡ ಹೌದು ದೊಡ್ಡ ಬಾಡ್ರ್ ಇದೆ ಆಮೇಲೆ ಚಿಕ್ಕ ಬಾಡ್ರು ಇದೆ ನೋಡಿ ಸಿಕಾ ಬಟ್ಟರು ನೋಡಿ ಇದು ಅಷ್ಟೇ ಬಹಳ ಚೆನ್ನಾಗಿದೆ ಇಲ್ಲಿ ಬಾರ್ಡರ್ ಲೆಸ್ ಬರುತ್ತಾ ಬಾರ್ಡರ್ ಲೆಸ್ ಚನ್ನಾಗಿ ಕಾಣೋದಿಲ್ಲ ಬಾರ್ಡರ್ ಇದ್ರೇನೆ ಲಕ್ಷಣ ಅದು ಮಾಡ್ಕೊಡ್ತೀವಿ ಓ ಖಂಡಿತ ಖಂಡಿತ ಮಾಡ್ಕೊಡ್ತೀರಮ್ಮ ಖಂಡಿತ ಮಾಡ್ಕೊಡ್ತೀವಿ ಇದಂತೂ ನಮ್ಮ ಹತ್ರ ಸಿಕ್ಕಾಪಟ್ಟೆ ನಮ್ಮ ಬಹಳ ಡಿಮ್ಯಾಂಡ್ ಇದೆ ಫಾಸ್ಟ್ ಮೂವಿಂಗ್ ಆಮೇಲೆ ಇನ್ನೊಂದು ಈ ಮದ್ವೆ ಮಧುವೇಗಿರartifactId ಏನ್ ಮಾಡ್ತಾರಂದ್ರೆ ಈ ಕೊಡೋರಿಗೆ ಜಾಸ್ತಿ ಇಷ್ಟ ಪಡ್ತಾರೆ ಈ ಸೀರೆ ಕರೋದಿಕ್ಕೆ ಏನು ಐವತ್ತು ನೂರು ಆ ತರ ಸೀರೆ ತಕೊಂಡು ಹೋಗತಾರೆ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಇದು ತುಂಬಾ ಚೆನ್ನಾಗಿದೆ ಕಲರ್ಸ್ ಮಾತ್ರ ಎಲ್ಲ ಕಾಂಟ್ರಾಸ್ಟ್ ಕಲರ್ ಎಲ್ಲಾ ಸೀರೆಗಳು ಎಲ್ಲಾ ಸೀರೆಗಳು ನೋಡಿ ಸ್ಟಾಕ್ ಯಾವಾಗ ಸ್ಟಾಕ್ ಇದ್ದೇ ಇರುತ್ತೆ ನಮ್ಮತ್ರ ಹತ್ರ ಯಾವಾಗ ಕಮ್ಮಿ ಅಂದ್ರೆ ನೂರ ಐವತ್ತಿ ಸೀರೆ ನನ್ನ ಹತ್ರ ಸ್ಟಾಕ್ ಇರುತ್ತಮ್ಮ ನೋಡಿ ಇದು ಅಷ್ಟೇನೆ ಎಷ್ಟು ಚೆನ್ನಾಗಿದೆ ಅಂದ್ರೆ ಕಾಂಟ್ರಾಸ್ಟ್ ಬಾರ್ಡರ್ ಲೈಟ್ ಬ್ಲೂಗೆ ಪರ್ಪಲ್ ಬಾರ್ಡರ್ ಕೊಟ್ಟಿದ್ದಾರೆ ಎಷ್ಟು ಲುಕ್ ಮತ್ತೆ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಅಂದ್ರೆ ನೀವು ರಿಯಲ್ ಆಗಿ ಅಂತೂ ತುಂಬಾ ಅಂದ್ರೆ ಯಾರು ನಂಬೋದಿಲ್ಲ ಆ ರೇಟ್ ನಾನು ಕೊಡ್ತಾ ಇದ್ದೀನಿ ಇಡೀ ಕರ್ನಾಟಕದಲ್ಲಿ ನಮ್ ರೇಟ್ ನಮ್ ಕ್ವಾಲಿಟಿ ನಮ್ ಸೀರೆ ಯಾರು ಕೊಡೋದಿಲ್ಲ ಆ ರೇಟ್ ನಾನು ಕೊಡ್ತಾ ಇದ್ದೀನಿ ಅಮ್ಮ ಇದಂತೂ ಫುಲ್ ಡಿಮ್ಯಾಂಡ್ ಅಮ್ಮ ನನ್ಗೆ ದಿನಾ ಕಮ್ಮಿ ಅಂದ್ರೂ ಎಲ್ಲಿಂದ ಮಾಡ್ತಾ ಇದ್ದಾರೆ ಸಾರ್ ಒಂದುವರೆ ಸಾವಿರ ರೂಪಾಯಿ ಸೀರೆ ನಾನು ಕಳಿಸಿ ನಾನು ಕಳಿಸಿ ಅಂತ ಹೇಳ್ಬಿಟ್ರು ನೋಡ್ರಿ ದಿನ ಕಮ್ಮಿ ಅಂದ್ರೆ ಒಂದು ಇಪ್ಪತ್ತೈದು ಮೂರು ಸೀರೆ ನಾನು ಇದ್ರಲ್ಲಿ ಕಳ್ಸಿ ಕೊಡ್ತಾ ಇದ್ದೀನಿ ಹೊರ್ಗಡೆ ಬರೀ ಬಹಳ ಚೀಪ್ ಆಗಿರುತ್ತೆ ಆಮೇಲೆ ಇನ್ನೊಂದು ಬಾರ್ಗೆನ್ ಇರೋದಿಲ್ಲ ಒಂದೇ ರೇಟ್ ಇರುತ್ತೆ ನಾವು ಅಮಾತ್ ದೂರದಿಂದ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಇನ್ನೊಂದ್ ನೂರು ಇನ್ನೂರು ಎಕ್ಸ್ಟ್ರಾ ತಗೊಳೋದು ಆ ತರ ನಮ್ದು ವ್ಯಾಪಾರ ಇಲ್ಲ ನಲ್ವತ್ತೈದು ವರ್ಷ ಈಗ ಕೆಲವೊಂದ್ ಕಡೆ ಏನಾಗಿದೆ ಅಂದ್ರೆ ಸ್ಪಾಮ್ ಆಗೋಗಿದೆ ಇವಾಗ ಹೇಳೋದು ನಾನು ಇದನ್ನ ಒಂದ್ ಸಾವಿರಕ್ಕೆ ಈ ಸೀರೆ ಕೊಡ್ತೀನಿ ಅಂತ ಹೇಳ್ತೇನೆ ಬಟ್ ಅಂಗಡಿಗ ಬಂದ್ರೆ ಇವಾಗ ನಮ್ಮ ವಿಡಿಯೋಸ್ ಎಲ್ಲ ನೋಡ್ಕೊಂಡ್ ಬರ್ತಾರೆ ಬಂದಾಗ ಅವ್ರ್ಗೆ ಏನ್ ಹೇಳ್ತಾರೆ ಗೊತ್ತಾ ಇದೇ ಸೀರೆನೆ ಎರಡ್ ಸಾವಿರ ಎರಡೂವರೆ ಸಾವಿರ ಮೂರ್ ಸಾವಿರ ನಾವ್ ಇದೇ ಹೇಳಿರಲ್ಲ ನಾವು ಬೇರೆ ತರ ಹೇಳಿದ್ರೆ ಬೇಕಾದಷ್ಟು ನಡೀತಾ ಇದೆ ಪಾಪ ಎಲ್ಲರೂ ಹೇಳ್ತಾರೆ ಇನ್ನೊಂದು ನಾವೇ ಸ್ವಂತ ರೆಡಿ ಮಾಡೋದ್ರಿಂದ ನಿಮ್ಗೆ ಇಲ್ಲಿ ಏನ್ ಹೇಳಿರ್ತೀರಾ ಗಿರಾಕಿ ಬಂದ್ರು ಅದೇ ರೇಟ್ ಇರುತ್ತೆ ಯಾವುದೇ ಕಾರಣಕ್ಕೂ ಇದರ ಮೇಲೆ ಒಂದ್ ರೂಪಾಯಿ ಸಿಂಗಲ್ ಪೈಸಾನು ನಾವು ಜಾಸ್ತಿ ತಗೊಳೋದಿಲ್ಲ ಒಂದು ಸಾವಿರ ಒಂದ್ ಸಾವಿರ ಆಮೇಲೆ ಇನ್ನೂ ಒಂದು ಐಟಮ್ ಮಾಡಿಸ್ತಾ ಇದ್ದೀನಿ ಅದು ಚೆನ್ನಾಗಿದೆ ಅದು ನೆಕ್ಸ್ಟ್ ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಒಳಗಡೆ ಅದನ್ನು ನಾನು ರೆಡಿ ಮಾಡ್ತಾ ಇದ್ದೀನಿ ಅದು ಬರೀ ಎಂಟುನೂರು ಒಂಬೈನೂರು ರೂಪಾಯಿ ಅದು ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇರುತ್ತೆ ಇದಂತೂ ನಮ್ಮ ಹತ್ರ ಆಟಿಕೆ ಕಮ್ಮ ಬಹಳ ಚೆನ್ನಾಗಿದೆ ಅಮ್ಮ ಬಹಳ ಚೆನ್ನಾಗಿದೆ ಫಸ್ಟ್ ಕ್ಲಾಸ್ ಎಲ್ರು ಇಷ್ಟ ಪಡ್ತಾ ನಮ್ಮ ಇದು ಇದಂತೂ ನನ್ಗೆ ಫುಲ್ ಡಿಮ್ಯಾಂಡ್ ಈ ಐಟಮ್ ಫುಲ್ ಡಿಮೆಂಡ್ ಚೆನ್ನಾಗಿ ಹೋಗ್ತಾ ಇದೆ ಸಿಕ್ಕಾಪಟ್ಟೆ ಹೋಗ್ತಾ ಇದೆ ನೋಡಿ ಇಲ್ಲಿ ಎಷ್ಟು ಕಲರ್ಸ್ ಇದೆ ಅಂದ್ರೆ ನಿಮ್ಗೆ ಆರೆಂಜ್ ವಿತ್ ಗ್ರೀನ್ ಇದೆ ಮತ್ತೆ ಬ್ಲೂ ವಿತ್ ಪಿಂಕ್ ಸಿಮೆಂಟ್ ಕಲರ್ ಇವೆಲ್ಲ ಎಷ್ಟು ಲುಕ್ ಆಗಿ ಕಾಣಿಸ್ತಾ ಇದೆ ಅಂದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ ಸೀಮಂತಕ್ಕಾಗ್ಲಿ ಅಥವಾ ಬಳೆ ಶಾಸ್ತ್ರಕ್ಕೆ ಎಲ್ಲ ಎಷ್ಟು ಚೆನ್ನಾಗಿ ರೇಷ್ಮೆ ಸೀರೆ ಇದ್ರ ಮುಂದೆ ಏನು ಮಾಡೋದಿಲ್ಲ ಅಷ್ಟು ಕ್ಲಾರಿಟಿ ಆಮೇಲೆ ಅಷ್ಟು ಫಿನಿಶಿಂಗ್ ಅಷ್ಟೇ ಪ್ಯೂರ್ ಎಷ್ಟು ಚೆನ್ನಾಗಿದೆ ಒಂದೊಂದ್ರಲ್ಲೂ ಅಷ್ಟೇ ನಿಮ್ಗೆ ಒಂದೇ ಡಿಸೈನ್ಸ್ ಅಲ್ಲಿ ಇಲ್ವೇ ಇಲ್ಲ ಬೇಕಾದ್ರೆ ನೋಡಿ ಇವಾಗ ಇವೆರಡು ಬಂದು ಒಂದ್ ಡಿಸೈನ್ ನಿಮ್ಗಾದ್ರೆ ನೆಕ್ಸ್ಟ್ ಇದ್ರಲ್ಲಿ ಬೇರೆ ಡಿಸೈನ್ಸ್ ಇದೆ ಬಾರ್ಡರ್ ಮಾಡಿಸ್ತಾ ಚಿಕ್ಕ ಬಾರ್ಡ್ ಚಿಕ್ ಬಾರ್ಡ್ರಿಂದ ಇದು ಡಿಫರೆನ್ಸ್ ಇದೆ ಮತ್ತೆ ನೋಡಿ ಇದು ಬೇರೆ ತರ ಡಿಫರೆನ್ಸ್ ಅಲ್ಲಿ ಇದೆ ಮತ್ತೆ ನಿಮ್ಗೆ ಬಾರ್ಡರ್ ಅಷ್ಟೇ ಇವಾಗೆಲ್ಲ ತುಂಬಾ ಟ್ರೆಂಡಿಂಗ್ ಅಲ್ಲಿ ಏನು ಅಂದ್ರೆ ನಮ್ಗೆ ತುಂಬಾ ದೊಡ್ಡ ಬಾರ್ಡರ್ ಇರೋ ಸಾರಿ ಬೇಕು ಯಾಕಂದ್ರೆ ಹಳೆ ಕಾಲದಲ್ಲಿ ದೊಡ್ಡ ಬಾರ್ಡರ್ ಇದ್ದಿದ್ರಿಂದ ದೊಡ್ಡ ಬಾರ್ಡರ್ ಸೀರೆ ಬೇಕು ಅಂತ ಕೇಳ್ತಾರಲ್ವಾ ಸೊ ನಿಮ್ಗೆ ಇಲ್ಲಿ ಬನ್ನಿ ಎಂತ ಸೀರೆ ಬೇಕು ನಿಮ್ಗೆ ಯಾವ ಕಲರ್ ಅಲ್ಲಿ ಬೇಕೋ ಅದನ್ನ ಹೇಳಿದ್ರು ಸಹ ಅವರು ಒಂದೇ ಕಲರ್ ನಿಮ್ಗೆ ಇವಾಗ ಈ ನಮ್ಗೆ ಈ ಡಿಸೈನ್ ಅಲ್ಲಿ ಬೇಕು ಬಟ್ ನಂಗೆ ಈ ಕಲರ್ ಇಷ್ಟ ಆಗಿಲ್ಲ ನಿಮ್ಗೆ ಕಲರ್ ಬೇಕಾಗಿರೋದ್ ಸಿಕ್ಕಿಲ್ಲ ಅಂದ್ರೆ ಇಂತ ಕಲರ್ ಅಲ್ಲಿ ನನಗ್ ಮಾಡ್ಕೊಡಿ ಅಂದ್ರೆ ಅವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಸೊ ಅವ್ರು ಮಾಡಿ ನಿಮ್ಗೆ ತಲುಪಿಸ್ತಾರೆ ನಾನು ಸ್ವಂತ ಇರೋದ್ರಿಂದ ನೀವು ಯಾವ ಡಿಸೈನ್ ಹೇಳ್ತೀರಾ ಯಾವ ತರ ಬೇಕು ಆಮೇಲೆ ಇದ್ರಲ್ಲಿ ಇನ್ನೊಂದು ಐಟಮ್ ಮಾಡಿಸ್ತಾ ಇದ್ದೀನಿ ರೇಷ್ಮೆ ಅಲ್ಲಿ ನೆಕ್ಸ್ಟ್ ನಾನು ನಿಮ್ಗೆ ಬಹಳ ಚೆನ್ನಾಗಿದೆ ಫಸ್ಟ್ ಕ್ಲಾಸ್ ಆಗಿದೆ ನಮಗೆ ತುಂಬಾನೇ ಹೋಗ್ತಾ ಇದೆ ಇದು ಇದಂತೂ ನಮ್ಮ ನಾನು ರೆಡಿ ಮಾಡ್ಸಕ್ಕೆ ಆಗ್ತಾ ಇಲ್ಲ ಬಂದಿದ ತಕ್ಷಣ ಇವಾಗ ಬೆಳಗ್ಗೆನೆ ಕೊಡ್ಬೇಕು ಎಪ್ಪತ್ತೈದು ಸೀರೆ ಒಬ್ಬರಿಗೆ ಕ್ವಾಲಿಟಿ ತುಂಬಾನೇ ಚೆನ್ನಾಗಿ ಮದ್ವೆಗಳಿಗೆಲ್ಲ ಚೆನ್ನಾಗಿರುತ್ತೆ ಹಾಗೆ ಮದ್ವೆಗಳಲ್ಲಿ ಏನು ಅಂದ್ರೆ ಈಗ ರಿಲೇಟಿವ್ಸ್ ಕೊಡ್ಬೇಕು ಅಂತ ನೋಡ್ತಾ ಇರ್ತೀರಾ ನಿಮ್ಮತ್ರ ಜಾಸ್ತಿ ಅಮೌಂಟ್ ಇರಲ್ಲ ಹಂಗಿರುವಾಗ ಈ ಸೀರೆ ಮನೆಗೆ ಒಂದ್ಸಲ ವಿಸಿಟ್ ಮಾಡಿ ಪರಮೇಶ್ವರಿ ಸೀರೆ ಮನೆಗೆ ನಿಮ್ಗೆ ಕಣ್ಣಕ್ ಬೇಕಾಗಿರೋ ಕಲರ್ ಸಿಗುತ್ತೆ ಡಿಸೈನ್ ಸಿಗುತ್ತೆ ಹಾಗೆ ನಿಮ್ಗೆ ಯಾವ ರೇಂಜ್ ಅಲ್ಲಿ ಬೇಕೋ ಆ ರೇಂಜ್ ಅಲ್ಲಿ ಸಿಗುತ್ತೆ ಈ ರೇಂಜಲ್ ನಾನ್ ಎಲ್ಲೂ ನೋಡಿಲ್ಲ ಬರೀ ಒಂದೂವರೆ ಸಾವಿರಕ್ಕೆ ಇಷ್ಟು ಚೆನ್ನಾಗಿರೋ ಇಷ್ಟು ಎಲಿಗೇಂಟ್ ಆಗಿರೋ ಹಾಗಾಗಿ ಒಂದ್ಸಲ ವಿಸಿಟ್ ಮಾಡಿ ನಿಮ್ಗೆ ಇನ್ನೂ ಬೇರೆ ಬೇರೆ ಡಿಸೈನ್ಸ್ ವಿಡಿಯೋಸ್ ನಾನು ನಿಮ್ಗೆ ಹಾಕ್ತಾ ಹೋಗ್ತೀನಿ ಪರಮೇಶ್ವರಿ ಸೀರೆ ಮನೆಯಲ್ಲೇ ಎಷ್ಟು ತರ ವೆರೈಟೀಸ್ ಅವ್ರ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಎಷ್ಟು ತರ ಡಿಸೈನ್ಸ್ ಅಲ್ಲಿ ಮತ್ತೆ ಎಷ್ಟು ವೆರೈಟೀಸ್ ಆಫ್ ಸ್ಯಾರೀಸ್ ನಿಮ್ಗೆ ಗೊತ್ತಿರುತ್ತೆ ಇವಾಗ ಬರೀ ಮುಂಚೆ ಗೊತ್ತಿದ್ದು ರೇಷ್ಮೆ ಸೀರೆ ಒಂದು ಅಷ್ಟೇ ಬಟ್ ಇವಾಗ ರೇಷ್ಮೆ ಹಾಫ್ ಕಂಚಿ ಸ್ಯಾರಿ ಆಗಿದೆ ಕ್ರೇಪ್ ಸ್ಯಾರೀಸು ಹಾಗೆ ಬೇರೆ ಬೇರೆ ತರ ಸೀರೆಗಳೆಲ್ಲ ಇದೆ ಅಲ್ವಾ ನಾನು ನಿಮ್ಗೆ ಯಾವಾಗ್ಲೂ ಒಂದೊಂದು ಡಿಸೈನ್ ವಿಡಿಯೋಸ್ ನ ಹಾಕ್ತಾನೆ ಇರ್ತೀನಿ ಸೊ ಹಾಗಾಗಿ ನಮ್ ವಿಡಿಯೋಸ್ ನೋಡೋದನ್ನ ಮರಿಬೇಡಿ ಹಾಗೆ ನಿಮ್ಗೆ ಬೇಕು ಅಂತ ಅಂದ್ರೆ ನಾನ್ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಈ ಅಂಗಡಿಯ ಮ್ಯಾಪ್ ಅಂದ್ರೆ ಲೊಕೇಶನ್ ಹಾಕಿರ್ತೀನಿ ಹಾಗೇನೆ ಫೋನ್ ನಂಬರ್ ಸಹ ಹಾಕಿರ್ತೀನಿ ನೀವು ಅವ್ರಿಗೆ ಕಾಲ್ ಮಾಡ್ಕೊಂಡು ಬೇಕಾದ್ರೂ ಬರ್ಬೋದು ಅಥವಾ ನಿಮ್ಗೆ ಆನ್ಲೈನ್ ಆರ್ಡರ್ ಬೇಕು ಅಂದ್ರೆ ಆ ಫೆಸಿಲಿಟೀಸು ಅವರು ಮಾಡೋದಕ್ಕೆ ರೆಡಿ ಮಾಡ್ತಾ ಇದಾರೆ ಯಾಕಂದ್ರೆ ಎಷ್ಟೊಂದ್ ಜನ ಆನ್ಲೈನ್ ಅಲ್ಲಿ ಬುಕ್ ಮಾಡೋರು ಸಹ ಇರ್ತಾರೆ ಸೊ ಅದನ್ನು ರೆಡಿ ಮಾಡ್ತಾ ಇದಾರೆ ಅದು ಆಗಿದ ತಕ್ಷಣ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಅದ್ರ ಜೊತೆಗೆ ಕೊರಿಯರ್ ಫೆಸಿಲಿಟೀಸು ಇರುತ್ತೆ ಬಟ್ ಒಂದು ಎರಡಕ್ಕೆ ಅಂತ ಅಂದ್ರೆ ಕೊರಿಯರ್ ಚಾರ್ಜಸ್ ಸ್ವಲ್ಪ ಜಾಸ್ತಿ ಆಗುತ್ತೆ ಬಟ್ ಬಲ್ಕ್ ಆಗಾದ್ರೆ ನಿಮ್ಗೆ ಕೊರಿಯರ್ ಚಾರ್ಜಸ್ ಎಲ್ಲ ಕಡಿಮೆ ಬೀಳುತ್ತೆ ಹಾಗೆ ನಿಮ್ಗೆ ಯಾವ ಲೊಕೇಶನ್ ಬೇಕಾದ್ರೂ ಅವ್ರು ಕಳಿಸ್ತಾರೆ ಮಹಾರಾಷ್ಟ್ರ ಕೇರಳ ಎಲ್ಲಿಂದ ಎಲ್ಲಿವರೆಗೂ ಆದ್ರೂ ಆಗ್ಲಿ ಆಲ್ ಓವರ್ ಇಂಡಿಯಾ ನಿಮ್ಗೆ ಡಿಲಿವರಿ ಕೊಡ್ತಾರೆ ಕಣ್ಣಲ್ಲಿ ನೋಡ್ಬೇಕು ಯಾಕಂದ್ರೆ ಮೊಬೈಲ್ ನೋಡಬೇಕು ಇದು ಸೀರೆ ಇದು ಹೇಗಿದೆ ಏನು ಅಂತ ಗೊತ್ತಾಗೋದಲ್ವಾ ಇವಾಗ ಎಷ್ಟೊಂದ್ ಜನ ಅವ್ರಿಗೂ ಅಂಗಡಿ ಮಾಡ್ಬೇಕು ಅಂತ ಒಂದ್ ಆಸೆ ಇರುತ್ತೆ ಬಟ್ ಬೇರೆ ಅಂಗಡಿಗಳಲ್ಲಿ ಬಂದ್ ತಗೊಬೇಕು ಅಂತ ಅಂದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ ಅವರು ಲಾಭಕ್ಕೆ ಕಿಕ್ಕೊಂಡ್ ಮಾರೋದಕ್ಕಾಗಲ್ಲ ಅಂತೂ ನಿಮ್ ಕಡೆಯಿಂದ ಸ್ವಲ್ಪ ಏನೇನೋ ಅವ್ರಿಗೆ ಡಿಸ್ಕೌಂಟ್ ಇರುತ್ತಾ ಇಲ್ಲ ನೋಡಿ ಮನೆ ನೆಲಮಗ್ ಬಂದಿದ್ರು ಮನೆಗೆ ಇದರಿಂದ ಯಾವರು ಅವರು ಟಿಪ್ಟುರು ಆ ಕಡೆಯಿಂದ ಬರ್ತಾರೆ ಅಂಗಡಿಲವ್ರಿಗೆ ಮತ್ತೆ ಮನೆಯಲ್ಲಿ ವ್ಯಾಪಾರ ಮಾಡೋರ್ಗಂತೂ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ ನಮ್ಮ ಹತ್ರ ಪಾಪ ಅವ್ರು ಅಲ್ಲಿಂದ ಬಂದು ವ್ಯಾಪಾರ ಮಾಡೋದಕ್ಕಂತ ಮೇಲೆ ಅವ್ರಿಗೆ ಬೇರೆ ಡಿಸ್ಕೌಂಟ್ ಇರುತ್ತೆ ನಾನು ಕೊಡ್ತೀನಿ ಆಮೇಲೆ ಕೆಲವು ಅಂಗಡಿಗಳಿಗೆಲ್ಲ ಸುಮಾರು ವರ್ಷಗಳಿಂದ ನಮ್ಮ ಹತ್ರ ನಮ್ಮ ಹತ್ರ ಸುಮಾರು ಒಂದು ಇಪ್ಪತ್ತೈವತ್ತು ವರ್ಷಗಳಿಂದ ಅಂಗಡಿಗಳಿದೆ ಆ ಅಂಗಡಿಗಳಿಗೆಲ್ಲ ಸಪ್ಲೈ ಮಾಡ್ತಾ ಇದ್ದೀನಿ ನೀವು ಸ್ವಲ್ಪ ಆಗಿ ತೊಗೊಂಡ್ರೆ ನಿಮ್ಮ ರೇಟು ಡಿಸ್ಕೌಂಟ್ ಇರುತ್ತಮ್ಮ ವ್ಯಾಪಾರ ಮಾಡೋರ್ಗಂತೂ ಭಾಳ ಕಮ್ಮಿ ಇರುತ್ತೆ ಸ್ವಲ್ಪ ಕಮ್ಮಿ ಡಿಸ್ಕೌಂಟ್ ಮಾಡಿ ನಾನು ಕೊಡ್ತೀನಿ ಆಮೇಲೆ ಇದರಲ್ಲಿ ಇದು ಒಂದೇ ತರ ಅಲ್ಲ ನನ್ನ ಹತ್ರ ಸುಮಾರು ನಮ್ಮ ಮಗದಲ್ಲಿ ಯಾವ್ದಾದ್ರು ರೆಡಿ ಆಗುತ್ತೋ ಅದೆಲ್ಲ ನಿಮಗೆ ಡಿಸ್ಕೌಂಟ್ ಇರುತ್ತೆ ಕ್ವಾಲಿಟಿನೂ ಅಷ್ಟೇ ಇವಾಗ ನೋಡಿದ್ರಲ್ಲ ಸೇಮ್ ಇದೇ ತರ ಕ್ವಾಲಿಟಿಗಳೇ ನಾವು ರೆಡಿ ಮಾಡೋದು ಹೌದಮ್ಮ ಖಂಡಿತ ಸೊ ಹಾಗಾಗಿ ನೋಡಿದ್ರಲ್ವಾ ಹೋಲ್ಸೇಲ್ ಅವ್ರಿಗೆ ಡಿಸ್ಕೌಂಟ್ ಇರುತ್ತೆ ಯಾಕಂದ್ರೆ ಎಷ್ಟೊಂದ್ ಜನ ಅಯ್ಯೋ ಈ ಈ ಸೀರೆ ನಾನು ಒಂದೂವರೆ ಸಾವಿರ ತಗೊಂಡೋಗ್ಬಿಟ್ಟು ಮತ್ತೆ ನನಗ್ ಲಾಭ ಎಲ್ಲಿಂದ ಬರುತ್ತೆ ಮಾರೋದಿಕ್ಕೆ ಅಂತ ಯೋಚನೆ ಮಾಡೋ ಹಂಗೇನಿಲ್ಲ ಈ ಒಂದೂವರೆ ಸಾವಿರದ್ರಲ್ಲೂ ಡಿಸ್ಕೌಂಟ್ ಇರುತ್ತೆ ಯಾರಿಗೆ ಅಂದ್ರೆ ಆಗಿ ಇದನ್ನ ಎರಡೂವರೆ ಸಾವಿರ ಮೂರ್ ಸಾವಿರ ಹೊಸಕೋಟೆಗೆ ಹೋಗ್ಬಿಡ್ತಾರೆ ವೈಯನ್ ಹೊಸಕೋಟೆ ಅಲ್ಲ ಕೆಆರ್ಪುರಂ ಬೆಂಗಳೂರು ನಿಯರ್ ಇದು ಆರ್ ಆರ್ಪುರಂ ಟಿನ್ ಫ್ಯಾಕ್ಟ್ರಿ ಹೊಸಕೋಟೆ ಬೆಂಗಳೂರಿಂದ ಒಂದು ಹದಿನಾರು ಹದಿನೇಳು ಕಿಲೋಮೀಟರ್ ಆಗುತ್ತೆ ಮುಳುಬಾಗ್ಲಿಗೆ ಹೋಗೋ ರೋಡ್ ಇದೆ ಅಲ್ವಾ ಆ ಕೋಲಾರ ಮುಳುಬಾಗ್ಲು ತಿರುಪತಿ ಕಡೆ ಹೋಗೋ ಕೋಲಾರ ರೋಡ್ ಅಲ್ಲಿ ನಮ್ದು ಹೊಸಕೋಟೆ ಇರೋದು ಬಂದ್ ಹೊಸಕೋಟೆ ಇದು ಆಮೇಲೆ ಹೊಸಪೇಟೆ ಅಂತ ಅನ್ಕೊಂಬಿಡಿ ಇದು ಹೊಸಕೋಟೆ ಎಷ್ಟೊಂದ್ ಜನ ಹೊಸಪೇಟೆ ಅಂತ ಅರ್ಥ ಮಾಡ್ಕೊತೀರಾ ಇದು ಹೊಸಕೋಟೆ ಹೊಸಕೋಟೆಲಿ ಹಳೆ ಬಸ್ ಸ್ಟಾಪ್ ಹತ್ರ ಎದುರುಗಡೆನೆ ಈ ಅಂಗಡಿ ಇರೋದು ಸೊ ಫಸ್ಟ್ ಫ್ಲೋರ್ ಅಲ್ಲಿ ಇದೆ ಇದು ತುಂಬಾ ಚೆನ್ನಾಗಿದೆ ಹೋಲ್ಸೇಲ್ ಅಂತೂ ತುಂಬಾ ಲಾಭಾನು ಸಿಗತ್ತೆ ಅವ್ರಿಗೆ ಇದನ್ನ ಮಾರೋದ್ರಿಂದ ಕೊಟ್ಟಿರ್ತೀನಿ ನನ್ನ ಅವರ ಫೋನ್ ನಂಬರ್ ಆಗಿರ್ಬೋದು ಅಡ್ರೆಸ್ ಆಗಿರ್ಬೋದು ಪ್ರತಿಯೊಂದು ಅದ್ರಲ್ಲಿ ಇರುತ್ತೆ ಹಾಗೆ ನೀವು ಕೊರಿಯರ್ ಮಾಡ್ತೀರಾ ಅಂತ ಕೊರಿಯರ್ ಬೇಕು ಅಂತಾದ್ರೂ ಬೇಕಾದ್ರೆ ಮಾಡಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ